ಮೊದಲನೆಯದಾಗಿ ನಮ್ಮ ಸವಿತಾ ಸಮಾಜದ ಕುಲತಿಲಕ ಸವಿತಾ ರತ್ನ ಶ್ರೀ ಸವಿತಾ ಮಹರ್ಷಿಯವರಿಗೆ ವಂದಿಸುತ್ತಾ, ಇವತ್ತೇನು ರಥಸಪ್ತಮಿ ಎಂದು ಸವಿತಾ ಮಹರ್ಷಿಯವರ ಜಯಂತಿಯನ್ನು ನಾವು ಆಚರಣೆ ಮಾಡ್ತೀವಿ. ಇವತ್ತು ರಥ ಸಪ್ತಮಿ ಅಂದರೆ ಸೂರ್ಯದೇವ ತನ್ನ ಅಶ್ವ ಅಶ್ವನೇರಿ ಪಥಸಂಚಲನೆ ಪ್ರಾರಂಭ ಮಾಡೋದಂಥ ದಿನ. ಈ ದಿನ ಈ ದಿನ ಪ್ರಾರಂಭದಿಂದ ಎಲ್ಲ ದೇವನ ದೇವತೆಗಳ ಉತ್ಸವಗಳಾಗಲಿ, ರಥಗಳಾಗಲಿ ಮತ್ತು ಜಾತ್ರೆಗಳಾಗಲಿ ಪ್ರಾರಂಭ ಆಗ್ತದೆ. ಇಂಥ ಸುದಿನದಂದು ನಮ್ಮ ಸವಿತಾ ಮಹರ್ಷಿಯವರು ಜನನ ಆಗಿರ್ತದೆ. ಇದು ನಮ್ಮ ಸವಿತಾ ಸಮಾಜಕ್ಕೆ ಒಂದು ಹೆಮ್ಮೆಯ ವಿಚಾರ. ಹಾಗೆ ನಮ್ಮ ಸವಿತಾ ಸಮಾಜದ ಕುಲತಿಲಕರಾದ ಸವಿತಾ ಮಹರ್ಷಿ ಅವರು ಜನನ ಹೇಗಾಯ್ತು ಅಂದ್ರೆ, ಬ್ರಹ್ಮ ವಿಷ್ಣು ಮಹೇಶ್ವರರು ಒಂದು ಯಜ್ಞ ಮಾಡ್ತಾ ಇರ್ತಾರೆ ಲೋಕ ಕಲ್ಯಾಣಕ್ಕಾಗಿ. ಆಗ ಯಜ್ಞ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಈಶ್ವರನ ಗಡ್ಡಕ್ಕೆ ಸ್ವಲ್ಪ ಅಗ್ನಿಸ್ಪರ್ಶ ಆಗಿ ಕೂದಲು ಸುಟ್ಟೋಗುತ್ತೆ. ಆಗ ತನ್ನ ಪಾರ್ವದೇವಿಯವರು ಅದನ್ನ ನೋಡಿ ಈಶ್ವರನಿಗೆ ಕಣ್ಸನ್ನಲ್ಲಿ ಚೆನ್ನಾಗಿ ಕಾಣ್ತಾ ಇಲ್ಲ ನೀವು, ಅದನ್ನು ಶುದ್ಧಿ ಮಾಡ್ಕೊಳ್ಳಿ ಅಂತ ಹೇಳಿ ಕಣ್ಸನ್ನಲ್ಲಿ ಹೇಳ್ತಾರೆ. ಅದನ್ನ ಅರ್ಥ ಮಾಡ್ಕೊಂಡ ಶಿವ ತನ್ನ ಬಲಗಣ್ಣಿನಿಂದ ಒಬ್ಬ ವ್ಯಕ್ತಿನ ಸೃಷ್ಟಿ ಮಾಡ್ತಾನೆ. ಆ ವ್ಯಕ್ತಿ ತನ್ನ ಕೈಯಲ್ಲಿ ನಮ್ಮ ಸಮಾಜದ ಧನ್ವಂತರಿ ಅಂತಾನೆ ಕರೀಬೋದು. ಯಾಕೆಂದ್ರೆ ನಮ್ಮ ಮೂಲ ನಮ್ದು ಧನ್ವಂತರಿ ಸಮುದಾಯ. ಯಾಕೆಂದ್ರೆ ಆಯುರ್ವೇದ ನಮ್ಮ ಮೂಲ ಕಸುಬು. ಆ ಆಯುರ್ವೇದ ಕಸುಬು ಮಾಡ್ತಾ ಇರ್ಬೇಕಾದ್ರೆ ವೃತ್ತಿ ಬದಲಾವಣೆ ಬದಲಾವಣೆ ಆಗ್ತಾ ಈಗ ಕ್ಷೌರಿಕ ವೃತ್ತಿಯಾಗಿ ಮಾರ್ಪಟ್ಟಿದೆ. ಮತ್ತೆ ನಾದಸ್ವರ, ಕಮಂಡಲ ಇವನ್ನೆಲ್ಲ ಇಟ್ಕೊಂಡು ಒಬ್ಬ ಸಿದ್ಧಿ ಪುರುಷ ಉದಯ ಆಗ್ತಾನೆ. ಆ ಸುದ್ದಿ ಪುರುಷನ ನಮ್ಮ ಸವಿತಾ ಮಹರ್ಷಿ. ಆ ದಿನ ಯಾವತ್ತು ಅಂದ್ರೆ ಈ ರಥ ಸಪ್ತಮಿಯ ಪುಣ್ಯ ದಿನ. ಈಗ ನಮ್ಮ ಸವಿತಾ ಮಹರ್ಷಿ ಅವರು ಜನನ ಆಗುತ್ತೆ. ಹಾಗೆ ನಮ್ಮ ಪೀಳಿಗೆ ಧನ್ವಂತರಿ ಅಂತ ನಾನು ಹೇಳಿದೆ. ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಹೋಗ್ತಾ ಆಯುರ್ವೇದ ಚಿಕಿತ್ಸೆ ಮಾಡ್ಬೇಕಾದ್ರೆ ತಲೆ ಗಾಯ ಆಗುತ್ತೆ, ಮತ್ತೆ ಇನ್ಯಾವುದೋ ಭಾಗಕ್ಕೆ ಗಾಯ ಆಗುತ್ತೆ. ಅಲ್ಲಿದ್ದಂಥ ಕೂದಲುಗಳನ್ನ ಅದನ್ನು ತೆಗೆದು ಅದ ಗಾಯನ ಶುಚಿಗೊಳಿಸಿ ಅದನ್ನು ಚಿಕಿತ್ಸೆ ಕೊಡ್ಬೇಕಾಗ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ಅದು ನಮಗೆ ವೃತ್ತಿಯಾಗಿ ಕನ್ವರ್ಟ್ ಆಗಿದ್ದು, ವೃತ್ತಿಯಾಗಿ ಕನ್ವರ್ಟ್ ಆಯಿತು.
ಒಂದ್ ಕಡೆ ಆಯುರ್ವೇದ ಮಾಡೋರು ಒಂದ್ ಕಡೆ ಆದ್ರು, ಒಂದ್ ಕಡೆ ಕ್ಷೌರಿಕ ವೃತ್ತಿ ಮಾಡೋರು ಒಂದ್ ಕಡೆ ಆಗಿ ಎರಡು ಭಾಗ ಆಗಿ ನಮ್ಮ ಕ್ಷೌರಿಕ ಸಮುದಾಯ ಈಗ ಮುಂದುವರ್ಕೊಂಡು ಹೋಗ್ತಾ ಇದೆ. ಮತ್ತೆ ಸಮಾಜಕ್ಕೆ ಸೇವೆನ ನಿರಂತರವಾಗಿ ಸಲ್ಲಿಸ್ತಾ ಇದೆ. ಆಡು ಮುಟ್ಟದ ಸೊಪ್ಪಿಲ್ಲ, ಸವಿತಾ ಸಮಾಜ ಮುಟ್ಟದ ಜನಾಂಗವಿಲ್ಲ ಅಂತ ನಾವು ಹೆಮ್ಮೆ ಪಡ್ತೀವಿ. ಯಾಕೆ ಅಂದ್ರೆ ದೇವರು ಒಬ್ಬ ವ್ಯಕ್ತಿನ ಸೃಷ್ಟಿ ಮಾಡ್ತಾನೆ, ಆ ಸೃಷ್ಟಿ ಮಾಡಿದ ವ್ಯಕ್ತಿ ಹಾಗೇ ಬಿಟ್ಬಿಟ್ರೆ ವಿಕಾರವಾಗಿ ಕಾಣ್ತಾನೆ, ಗಡ್ಡ ಕೂದಲುಗಳನ್ನೆಲ್ಲ ಬೆಳೆಸ್ಕೊಂಡು ಹೆಂಗೆಂಗೋ ವಿಚಿತ್ರವಾಗಿ ಕಾಣ್ತಾನೆ. ಆದ್ರೆ ನಾವು ಇವತ್ತು ಶ್ರೀರಾಮನ ವಿಗ್ರಹನ ಕೆತ್ತಿ ಒಂದು ಶಿಲೆ ಮಾಡಿ ಜೀವ ತುಂಬಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದರೆ, ಆಗ ಕಚ್ಚ ಕಲ್ಲಾಗಿರೋಂಥ ಇದನ್ನ ಕಲ್ಲನ್ನ ಶಿಲೆ ಮಾಡಿ ಹೇಗೆ ಅವ್ರು ಪೂಜಿಸ್ತಾವ್ರೆ, ಹಾಗೆ ಒಬ್ಬ ಕಚ್ಚ ವ್ಯಕ್ತಿನ ನಾವು ಸುಂದರವಾಗಿ ಸುರದ್ರೂಪಿಯಾಗಿ ನಾವು ನಿರ್ಮಾಣ ಮಾಡ್ತೀವಿ. ಆ ಸಂದರ್ಭದಲ್ಲಿ ನಾವು ಸವಿತಾ ಸಮಾಜನ ಎಲ್ಲಾ ಸಮುದಾಯಗಳು ಸಮೇತ ಯಥೇಚ್ಛವಾಗಿ ನಮ್ಮನ್ನು ಸ್ಮರಿಸಬೇಕು. ಆದ್ರೆ ವಿಪರ್ಯಾಸ ಏನು ಅಂದ್ರೆ ನಮ್ಗೆ ಸ್ಥಾನಮಾನ ಕೊಡಲ್ಲ, ಅದೊಂದ್ ಕಡೆ ವಿಚಾರ, ಅದು ಆಮೇಲಿಂದ ಮಾತಾಡ್ತೀನಿ. ಹಾಗಾಗಿ ನಮ್ಮ ಸವಿತಾ ಮಹರ್ಷಿ ಇವತ್ತು ಜಯಂತಿನ ಸರ್ಕಾರ ನಾವೆಲ್ಲ ಹೋರಾಟ ಮಾಡೋದ್ರಿಂದ ಅವ್ರು ಒಪ್ಕೊಂಡು ನಮ್ಮ ಜಯಂತಿನ ಆಚರಣೆ ಮಾಡ್ತಾ ಇದ್ದಾರೆ. ಈ ವಿಚಾರನ ನಾನು ಏನು ಹೇಳ್ ಸರ್ಕಾರಕ್ಕೆ ತಿಳಿಸ್ಬೇಕು ಅಂತ ಹೇಳ್ತೀನಿ. ತಾಲೂಕು ಕಚೇರಿಯಲ್ಲಿ ಮತ್ತು ಆಡಳಿತ ಕಚೇರಿಗಳಲ್ಲಿ, ಜಿಲ್ಲಾ ಕಚೇರಿಗಳಲ್ಲಿ ಮಾತ್ರ ಸವಿತಾ ಸಮಾಜ ಜಯಂತಿನ ಆಚರಣೆ ಮಾಡ್ತಾರೆ. ಎಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹಾಗೂ ಶಾಲಾ ಮಟ್ಟದಲ್ಲಿ ಆಚರಣೆ ಮಾಡುವಂತ ಸಮಯ ಬರಬೇಕು. ಈಗ ಅಧಿವೇಶನ ನಡೀತಾ ಇದೆ. ಮಾನ್ಯ ಸಿದ್ದರಾಮಯ್ಯನವರು ಇದನ್ನ ಗಮನಕ್ಕೆ ತಗೊಂಡು ಇದನ್ನ ಕಾರ್ಯಾಚರಣೆಗೆ ಬರಬೇಕು, ಆ ಥರ ಒಂದು ಕಾನೂನನ್ನ ತರಬೇಕು ಅಂತೇಳಿ ಮತ್ತೆ ಎಲ್ಲ ಸರ್ಕಾರಿ ಕಚೇರಿಗಳಿಗೆ ಸುತ್ತೋಲೆಯನ್ನ ಹೊರಡಿಸ್ಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಂತ ಮುಂದುವರಿದು, ನಮ್ಮ ಸವಿತಾ ಸಮಾಜ ಯಾರ ಸಮುದಾಯಕ್ಕೂ ಏನು ಕಮ್ಮಿ ಇಲ್ಲ. ಯಾಕೆ ಅಂದ್ರೆ ಬೆಳಗ್ಗೆ ಎದ್ರು ಹತ್ತು ರೂಪಾಯಿ ದುಡಿತೀವಿ, ಯಾರ ಮನೆ ಹತ್ರನೂ ಹೋಗಿ ಕೆಲಸ ಮಾಡಲ್ಲ. ಆಗ್ಲೇ ಕಾನೂನವ್ರಿಗೆ ಕಾರ್ಯಕ್ರಮ ಹೇಳ್ತಾ ಇದ್ರು, ನಮ್ಮ ಸಾಹೇಬ್ರು ಒಬ್ರು ಹೇಳಿದ್ರು, ಮುಂಚೆ ಇತ್ತು ಏಳನೇ ಕ್ಲಾಸ್ ಎಂಟನೇ class S L C fail ಆದವ್ರನ್ನ ಕರ್ಕೊಂಬಂದು ಕೆಲಸ ಕೇಳ ಕೆಲಸ ಕಲ್ಸ್ಬಿಟ್ಟು ಜೀವನ ವೃತ್ತಿ ಕಲ್ ಕಂಡ್ಕೊಳ್ರಿ ಅಂತೇಳಿ. ಬಟ್ ಈಗಿಲ್ಲ, ಬದಲಾವಣೆ ಆಗಿದೆ. ಬದಲಾವಣೆ ಆಗ್ತಾ ನಾವು ಮುಂದುವರೆದಿದ್ದೀವಿ, ಯಾರಿಗೂ ನಾವು ಹಿಂದುಳಿದಿಲ್ಲ, ಮುಂದುವರಿತಾ ಇದ್ದೀವಿ. ಪ್ರತಿಯೊಂದು ರಂಗದಲ್ಲೂ ನಮ್ಮದೇ ಆದಂಥ ಛಾಪನ್ನ ಮೂಡಿಸ್ತಾ ಇದ್ದೀವಿ. ಪ್ರತಿಯೊಂದು ಈಗ ಜಿಲ್ಲಾಧಿಕಾರಿಗಳಾಗಿದ್ದಾರೆ. ಮೊನ್ನೆ ತಾನೇ ನಮಗೆ ದಿವಂಗತ ಕರ್ಪೂರಿ ಠಾಕೂರ್ ಅವ್ರಿಗೆ ಭಾರತ ರತ್ನ ಕೊಟ್ಟರು. ಎರಡು ಸರಿ ಅವ್ರು ಮುಖ್ಯಮಂತ್ರಿ ಆಗಿದ್ರು. ಅಂತ ಸ್ವತಂತ್ರ ಹೋರಾಟದಂತ ಕಾಲದಲ್ಲೇ ಅವರು ಮುಖ್ಯಮಂತ್ರಿ ಆಗಿದ್ದಂಥ ನಮ್ದು ರಾಜ ಮನೆತನಗಳಿದಾವೆ ನಮ್ಮವು. ನಂದವಂಶರಾಗಿರ್ಬೋದು, ಅಶೋಕ ಸಾಮ್ರಾಜ್ಯ, ಅಶೋಕ ಚಕ್ರವರ್ತಿ ಆಗಿರ್ಬೋದು, ಅವರೆಲ್ಲ ನಮ್ಮ ಸಮಾಜದವರೇ ಅವರೆಲ್ಲನ. ಯಾಕೆಂದ್ರೆ ನಮ್ದು ರಾಜ ಪರಂಪರೆ ನಮ್ದು. ಬದಲಾವಣೆ ಆಗ್ತಾ ಜನಗಳಲ್ಲಿ ಮೇಲು ಕೀಳು ಮೇಲು ಕೀಳು ಅನ್ನೋ ಬದಲಾವಣೆ ಆಗ್ತಾ ಆಗ್ತಾ ಸ್ವಲ್ಪ ಸಮುದಾಯಗಳು ನಮ್ಮನ್ನ ತಳ್ಳಲ್ಪಟ್ಟಿದ್ದಾರೆ ಅಷ್ಟೇ. ಬಟ್ ಇದನ್ನ ನಾವು ಈಗ ಪ್ರಬುದ್ಧಮಾನಕ್ಕೆ ಬರ್ತಾ ಇದೀವಿ, ನಾವೇನು ಹಿಂದುಳಿದಿಲ್ಲ. ನಾವು ಹಿಂದುಳಿದಿದೀವಿ ಅಂತ ನಾವೆಲ್ಲೂ ಹೇಳ್ಕೊಳಲ್ಲ. ಯಾಕೆ ಅಂದ್ರೆ ನಮ್ಮನ್ನ ನಾವೇ ದುಡ್ಕೊಂಡ್ ತಿಂತೀವಿ, ಹಾಗಾಗಿ ನಾವೆಂದೂ ಹಿಂದುಳಿದಿಲ್ಲ. ಮತ್ತೆ ಸಂವಿಧಾನದಲ್ಲ ಆರ್ಟಿಕಲ್ ನೈನ್ಟೀನ್ ಒನ್ ಜಿನಲ್ಲಿ ಏನ್ ಹೇಳಿದೆ, ಯಾವ ವ್ಯಕ್ತಿ ಯಾವ ವೃತ್ತಿ ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿದೆ.
ಅದನ್ನ ಪರಿಗಣನೆ ತಗೊಂಡು ಎಲ್ಲಾ ಸಮುದಾಯದವರು ಇವತ್ತು ಕಾರ್ಪೊರೇಟ್ ವಲಯ ಮಾಡ್ಕೊಂಡು ನಮ್ಮನ್ನ ತುಳಿತಾ ಇದ್ದಾರೆ. ನಮ್ಮ ಸ ನಮ್ಮ ವೃತ್ತಿನೇ ಅದನ್ನ ಮಾಡಿಕೊಂಡು ನಮ್ಮನ್ನ ಈಗ ಆಂಗ್ಲ ಬ- ಬಾಂಗ್ಲಾದೇಶದವರಾಗಿರ್ಬೋದು, ಮತ್ತೆ ಇತ್ತೀಚೆಗೆ ಮುಸಲ್ಮಾನ ಸಮುದಾಯದವ್ರ ಪಾಪ ಅವರು ಬಂದಿದ್ದಾರೆ, ನಾವು ಅವ್ರನ್ನ ದ್ವೇಷ ಮಾಡಲ್ಲ. ಬಟ್ ನಮ್ಮ ವೃತ್ತಿಗೆ, ನಮ್ಮ ಮೂಲ ವೃತ್ತಿಗೆ ಅದು ಹೊಡೆತ ಆಗ್ತಾ ಇದೆ. ಕೇಳಿದ್ರೆ ಆರ್ಟಿಕಲ್ ಹದಿನಾರರಲ್ಲಿ ಸಮಾನತೆ, ನಾವು ನಿಮ್ಗೆಲ್ಲ ಸಮಾನವಾಗಿದ್ದೀವಿ, ಎಲ್ಲರಿಗೂ ಸಮಾನತೆ ಐತೆ ಈ ದೇಶದಲ್ಲಿ ಹುಟ್ಟಿರೋರಿಗೆಲ್ಲ ಅಂತ ಹೇಳ್ತಾರೆ. ಅದು ಯಾವ ರೀತಿ ಸಮಾನತೆನೋ ಗೊತ್ತಿಲ್ಲ, ಒಂದು ವರ್ಗನ ತುಳ್ಕೊಂಡು ಇನ್ನೊಂದು ಇದು ಮಾಡೋದು ಅಂತೇಳಿ. ಯಾಕೆಂದ್ರೆ ನಮ್ಮ ಸಮುದಾಯ ಅತಿ ಹೆಚ್ಚಿನದಾಗಿ ನಂಬ್ಕೊಂಡು ಬದುಕ್ತಾ ಇರೋದೇ ಕ್ಷೌರಿಕ ವೃತ್ತಿನ. ಹಾಗಾಗಿ ಎಲ್ಲ ಸಮುದಾಯಗಳು ನಮ್ಮ ಕ್ಷೌರಿಕ ವೃತ್ತಿನ ಗೌರವಿಸ್ಬೇಕು. ಮತ್ತೆ ಒಂದು ವಿಪರ್ಯಾಸ ಏನಂದ್ರೆ, ಒಂದು ನಮ್ಮ ಸವಿತಾ ಸಮಾಜದವ್ರಿಗೆ ಒಂದು ಅಂಗಡಿ ಮಳಿಗೆ ಕೊಡಲ್ಲ, ಮನೆ ಕೊಡಲ್ಲ. ಯಾಕೆ? ನಮ್ಮನ್ನ ನೋಡ್ರೆ ಆಗಲ್ವಾ? ನಮ್ಮನ್ನ ಮುಟ್ಟಿಸ್ಕೊಂಡ್ರೆ ಆಗಲ್ವಾ ನಿಮ್ಗೆ? ನಮ್ಮನ್ನ ಮುಟ್ಟಿಸ್ಕೊಂಡಿಲ್ಲ ಅಂದ್ರೆ ದಿನ ಬೆಳಗ್ಗೆ ಆಗಲ್ಲ ನಿಮ್ಗೆ. ಕ್ಷೌರಿಕ ವೃತ್ತಿ ಅಂಥದ್ದು, ಅಂತ ಪವಿತ್ರವಾದಂಥದ್ದು. ಬೆಳಗ್ಗೆ ಹೊತ್ತು ಸೂರ್ಯ ಹೇಗೆ ಹುಡ್ತಾನೋ ಹಾಗೆ ನಮ್ಮ ಕ್ಷೌರಿಕ ವೃತ್ತಿ ನಿಮ್ಗೆ ಅತ್ಯಂತ ಅವಶ್ಯಕ. ಹಾಗಾಗಿ ನಾನು ಎಲ್ಲ ಜನ ಸಮುದಾಯಗಳಿಗೆ ನಾನು ಕೇಳ್ಕೊಳೋದಿಷ್ಟೇ, ನಮ್ಮನ್ನು ನಿಮ್ಮಂತೆ ಸಮಾರಂತೆ ಕಾಣ್ರಿ. ನಾವು ನಿಮ್ಗಿನ್ನ ಯಾವುದ್ರಲ್ಲೂ ಕಮ್ಮಿ ಇಲ್ಲ. ನಾವು ನಿಮ್ಮಂಗೆ ಉಸಿರಾಡ್ತೀವಿ, ನಿಮ್ಮಂಗೆ ಕೆಂಪು ರಕ್ತನೇ ಇರೋದು, ನಾವು ನಿಮ್ಮಂಗೆ ಬಟ್ಟೆ ಹಾಕ್ತೀವಿ, ನಿಮ್ಮಂಗೆ ಸರ್ಕಾರ ಕೊಟ್ಟಿದ್ದು ಊಟ- ಊಟನೇ ಊಟ ಮಾಡ್ತೀವಿ. ಅದರಲ್ಲಿ ಏನಿಲ್ಲ. ನಿಮ್ಮ ವೃತ್ತಿಯಿಂದ ನಾವು ಜಾತಿ ಆಗಿದೆ ಹೊರತು ಜಾತಿಯಿಂದ ವೃತ್ತಿ ಎಂದೂ ಆಗಿಲ್ಲ.